ನಮಸ್ಕಾರ ನನ್ನೆಲ್ಲ ಬಂಧು ಮಿತ್ರರಿಗೆ, ಸನ್ಮಿತ್ರರಿಗೆ, ಯುವ ಮಿತ್ರರಿಗೆ, ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ, ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಸಪ್ರೇಮ ವಂದನೆಗಳನ್ನು ತಿಳಿಸುತ್ತಾ ಈ ಒಂದು ವಿಶೇಷ ವಿಡಿಯೋದ ಮೂಲಕ ನಾನು ರಾಜ್ಯದ ಜನತೆಯಲ್ಲಿ ಹಾಗೂ ವಿಶೇಷವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಅಧಿಕಾರಕ್ಕೆ ತರಲೇಬೇಕು ಅಂತಕ್ಕಂಥ ಒಂದು ಶತಾಯಗತಾಯವಾಗಿರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ರೂಪಿಸಿಕೊಂಡು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಕಂಕಣಬದ್ಧ ಕಂಕಣಬದ್ಧನಾಗಿ ಕಟಿಬದ್ಧನಾಗಿ ಕಂಕಣ ತೊಟ್ಟು ನಿಂತಿದ್ದೇನೆ. ನಿಮ್ಮೆಲ್ಲರ ಶ್ರೀರಕ್ಷೆ, ಆಶೀರ್ವಾದ, ಬೆಂಬಲ ಅತ್ಯಗತ್ಯ ಅಂತಕ್ಕಂಥದ್ದನ್ನು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಈಗ ನಾನು ಹೇಳ್ತಾ ಇರೋ ವಿಷಯ ಏನಪ್ಪಾ ಅಂತಂದರೆ, ಯುವ ಮಹಿಳಾ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು, ಯುವ ರಾಜ್ಯಾಧ್ಯಕ್ಷರು ಮತ್ತು ಯುವ ಘಟಕದ ರಾಜ್ಯಾಧ್ಯಕ್ಷರು ಅವ್ರನ್ನ ನೇಮಕಾತಿ ಮಾಡಿಸೋ ಸಲುವಾಗಿ ದಯವಿಟ್ಟು ಪಕ್ಷದ ಮೂಲಕ ಪಕ್ಷದಿಂದ ನೇಮಕಾತಿ ಆದೇಶ ಹೊರಡಿಸಿ ಪಕ್ಷದಿಂದ ಎಲ್ಲವನ್ನ ಅವರಿಗೆ ನೀಡಿ. ಅವರ ರಾಜ್ಯ ಮಟ್ಟದ ಪ್ರವಾಸಕ್ಕೆ ಖರ್ಚು ವೆಚ್ಚಗಳು ನೀಡೋದಾಗಿರ್ಬೋದು, ಆಫೀಸ್ ಓಪನ್ ಮಾಡೋಕ್ಕೆ ಖರ್ಚು ವೆಚ್ಚಗಳಾಗಿರ್ಬೋದು, ಪ್ರತಿಯೊಂದನ್ನು ಪಕ್ಷದಿಂದ ನಾವು ಕೊಡಮಾಡಲಿದ್ದು, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಲಾಂಚ್ ಮಾಡೋದರ ಮೂಲಕ ಜನಸಾಮಾನ್ಯರ ವೇದಿಕೆಯಾಗಿ ಬಡವರ ಹಿತದೃಷ್ಟಿಯಿಂದ ಬಡವರ ಪರವಾಗಿರ್ತಕ್ಕಂಥ ಒಂದು ಉತ್ತಮ ಸರ್ಕಾರವನ್ನು ನಾವು ಆದೇಶಿಸಬೇಕಾಗಿರ್ತಕ್ಕಂಥದ್ದು ಒಂದು ಮಹತ್ವಾಕಾಂಕ್ಷೆಯುಳ್ಳ ಒಂದು ಮಾತನ್ನು ಇಲ್ಲಿ ಪ್ರಚುರಪಡಿಸಿಕೊಳ್ಳುತ್ತಾ ದಯವಿಟ್ಟು ಮುಂದೆ ಬನ್ನಿ. ಈ ಒಂದು ವಿಡಿಯೋ ತಲುಪಿಸಿದ ತಕ್ಷಣ ದಯವಿಟ್ಟು ನೀವು ಆಕಾಂಕ್ಷಿಗಳು, ಯುವ ಮಹಿಳಾ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು ಮತ್ತು ಯುವ ಘಟಕದ ಪುರುಷ ರಾಜ್ಯಾಧ್ಯಕ್ಷರು, ಇವರು ಮುಂದೆ ಬನ್ನಿ. ಮ ಇವರು ಬಹಳ ಒಂದು ರೀತಿಯಲ್ಲಿ ಕ್ಷಿಪ್ರವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರಬೇಕು, ಒಂದು ವಾಕ್ಚಾತುರ್ಯವನ್ನು ಹೊಂದಿರಬೇಕು. ನೀವು ಎಷ್ಟೇ ಕಡು ಬಡವರಾದರೂ ಪರವಾಗಿಲ್ಲ, ಪಕ್ಷದಿಂದ ನಿಮಗೆ ಶಕ್ತಿ ತುಂಬಿ ಎಲ್ಲ ರೀತಿಯ ಶಕ್ತಿಯನ್ನು ನಿಮಗೆ ತುಂಬ್ತೀನಿ, ಎಲ್ಲ ರೀತಿಯ ಒಂದು ನಿಮಗೆ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಡ್ತೀನಿ. ಪಕ್ಷದ ಒಂದು ಸರ್ವಾಂಗೀಣ ಏಳಿಗೆಗಾಗಿ ಕಟಿಬದ್ಧವಾಗಿ ತಾವು ಕಂಕಣಬದ್ಧರಾಗಿದ್ದಲ್ಲಿ ಖಂಡಿತವಾಗಲೂ ಪಕ್ಷದಿಂದ ಎಲ್ಲ ರೀತಿಯ ತಮಗೆ ಮಹತ್ವಾಕಾಂಕ್ಷೆಯ ಒಂದು ಏನು ಕೊಡಬೇಕಾಗಿದೆ, ನಿಮಗೆ ಶಕ್ತಿ ತುಂಬಬೇಕಾಗಿದೆ, ಅದೆಲ್ಲವನ್ನು ಪಕ್ಷದಿಂದ ನಾವು ಭರಿಸಲಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ದಯವಿಟ್ಟು ಮುಂದೆ ಬನ್ನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಚಿಹ್ನೆ ಆಗಿರ್ತಕ್ಕಂತಹ ಆ್ಯಪಲ್ ಸೇಬು ಹಣ್ಣನ್ನು ಈ ರಾಜ್ಯದಲ್ಲಿ ಕಟ್ಟಿ ಬೆಳೆಸೋಣ. ಯಾಕೆಂತಂದರೆ ಆರೋಗ್ಯಯುತ ಕರ್ನಾ ಆರೋಗ್ಯಯುತ ಕರ್ನಾಟಕಕ್ಕೆ ಸೇಬು ಬಹಳ ಮಹತ್ವಾಕಾಂಕ್ಷಿಯಾಗಿರ್ತಕ್ಕಂಥದ್ದು. ಸೇಬು ಮುಂದೊಂದು ದಿನ ಆರೋಗ್ಯಯುತ ಕರ್ನಾಟಕ ಅಷ್ಟೇ ಅಲ್ಲ, ಆರೋಗ್ಯಯುತ ಭಾರತವನ್ನು ಕಟ್ಟುವಲ್ಲಿ ನೆರವಾಗಲಿದೆ ಅಂತಕ್ಕಂಥ ಒಂದು ವಿಶಿಷ್ಟವಾದ ಮಾತಿನ ಹೇಳಿಕೆಯ ಮೂಲಕ ದಯವಿಟ್ಟು ಮುಂದೆ ಬನ್ನಿ.
ನನ್ನ ನಂಬರ್ಗೆ ನೇರವಾಗಿ ಕರೆ ಮಾಡಿ. Eight one two three seven zero six seven three one, eight one two three seven zero six seven three one ನಂಬರ್ಗೆ ನೇರವಾಗಿ ಕಾಲ್ ಮಾಡಿ. ದಯವಿಟ್ಟು ಮಹತ್ವಾಕಾಂಕ್ಷಿ ಉಳ್ಳವರು, ಆಮೇಲೆ ಸಂಘಟನಾ ಚತುರರು ಮತ್ತು ವಾಕ್ಚಾತುರ್ಯವನ್ನು ಹೊಂದಿರತಕ್ಕಂತಹ ಘಟಾನುಘಟಿ ಧೈರ್ಯಶಾಲಿಗಳಾಗಿರ್ತಕ್ಕಂಥವ್ರು ಮುಂದೆ ಬನ್ನಿ. ಪಕ್ಷದಿಂದ ನಿಮಗೆ ಎಲ್ಲ ರೀತಿಯ ಶಕ್ತಿಯನ್ನು ತುಂಬಿ ದಯವಿಟ್ಟು ಈ ಒಂದು ರಾಜ್ಯದಲ್ಲಿ ಉತ್ತಮ ನಾಯಕರಾಗಿ ಹೊಂದಲು ಮತ್ತು ಏಳಿಗೆಯನ್ನು ಕಾಣಲು ಇದೊಂದು ಸುವರ್ಣಾವಕಾಶ. ದಯವಿಟ್ಟು ಬನ್ನಿ. ದಯವಿಟ್ಟು ಆದಷ್ಟು ಬೇಗ ಯಾರು ತಾವು ಕರೆಯನ್ನು ಮಾಡುವುದರ ಮೂಲಕ ಹೆಸರನ್ನು ನೋಂದಾಯಿಸಿಕೊಳ್ಳುತ್ತೀರಿ ಅವರ ಬಗ್ಗೆ ತಕ್ಷಣ ನಾನು ಆದೇಶವನ್ನು ಹೊರಡಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಈ ಒಂದು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.